ರಾಯಲ್ ಅಪೋಲೋ ಇಂಟರ್ನ್ಯಾಷನಲ್ ಶಾಲೆಯ ಆವರಣದಲ್ಲಿ ಜನವರಿ 2, 2026ರಂದು ಮೈಸೂರಿನ ಖ್ಯಾತಿ ಸ್ಫೂರ್ತಿದಾಯಕ ತರಬೇತುದಾರರಾದ ಚೇತನ್ ರಾಮ್ ಅವರಿಂದ ಪರೀಕ್ಷೆಯು ಒಂದು ಹಬ್ಬ, ಬನ್ನಿ ಆಚರಿಸೋಣ ಎಂಬ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮವು ಪರೀಕ್ಷೆ ಎಂದರೆ ಕೇವಲ ಒತ್ತಡದ ಸಮಯ ಎಂಬ ಭಾವನೆಯನ್ನು ಬದಲಿಸಿ ವಿದ್ಯಾರ್ಥಿಗಳಲ್ಲಿ ಆತ್ಮವಿಶ್ವಾಸ ಮೂಡಿಸುವ ಕಾರ್ಯಕ್ರಮವಾಗಿತ್ತು. ಸಂಪನ್ಮೂಲ ವ್ಯಕ್ತಿ ಚೇತನ್ ರಾಮ್ ಅವರು ಪರೀಕ್ಷೆಯ ಒತ್ತಡವನ್ನು ನಿಭಾಯಿಸುವುದು ಮತ್ತು ಸಕಾರಾತ್ಮಕ ಮನೋಭಾವದಿಂದ ಪರೀಕ್ಷೆಗಳನ್ನು ಎದುರಿಸುವ ಬಗ್ಗೆ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನವನ್ನು ನೀಡಿದರು. ಈ ಕಾರ್ಯಕ್ರಮದಲ್ಲಿ ರಾಯಲ್ ಅಪೋಲೋ ಇಂಟರ್ನ್ಯಾಷನಲ್ ಶಾಲೆ ಯೂನಿಟ್ 2ರ ಸಿಇಒ ಮತ್ತು ಹಿರಿಯ ಪ್ರಾಂಶುಪಾಲರಾದ ಡಾಕ್ಟರ್ ರವಿಕುಮಾರ್ ಎಲ್ಪಿ ಅವರು ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹದಾಯಕ ಮಾತುಗಳ ಮೂಲಕ ಸ್ಫೂರ್ತಿಯನ್ನು ತುಂಬಿದರು. ಕಾರ್ಯಕ್ರಮದ ಅತಿಥಿಗಳಾಗಿ ಯೂನಿಟ್ 1ರ ಪ್ರಾಂಶುಪಾಲರಾದ ಶ್ರೀಮತಿ ದೇವಿಕಾ ವಿ, ಯೂನಿಟ್ 1ರ ಪ್ರಾಂಶುಪಾಲರಾದ ಶ್ರೀಮತಿ ನಂದಿನಿ ರಾಜಶೇಖರ್ ಮತ್ತು ಯೂನಿಟ್ 2ರ ಆಡಳಿತಾಧಿಕಾರಿಗಳಾದ ಕುಮಾರಿ ಪೂಜಾ ಸ್ವಾಮಿರವರು ಭಾಗವಹಿಸಿದರು.
ಗೊತ್ತು ಗೊತ್ತಿಲ್ಲ ಗೊತ್ತಿಲ್ಲ. Stand, mark, 15 minutes finish. ಮನ್ವಿತ ಮಾತಾಡ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. 100 ಮಾರ್ಕ್ಸ್ ಇವಳು ಮಾರ್ಕ್ ಮಾಡಿದಾಳಲ್ಲ. 40 ನೋನು, ಕೇಳಿಸ್ಕೊತಾ ಇಲ್ಲ. 40 known, 40 marks no, no questions. 30 known unknown, ಗೊತ್ತು ಗೊತ್ತಿಲ್ಲ. 30 unknown, 40, 30, 30, 100 ಆಯ್ತಲ್ಲ. ಕೇಳಿಸ್ಕೊಳ್ಳಿ, ಇನ್ನು ಬರೀ ಶುರು, ಅಬೌಟ್ ಟು ಸ್ಟಾರ್ಟ್. 40 ಗೊತ್ತಲ್ಲ, ಬರೀ ಅಬೌಟ್ ಟು ಸ್ಟಾರ್ಟ್. ಇವಳು ಯಾವ ಕಾರಣಕ್ಕೂ ಮನ್ವಿತ ಅರ್ಥ ಗೊತ್ತಿಲ್ಲದ 30, ಗೊತ್ತಿಲ್ಲದ 30, 60ರ ಬಗ್ಗೆ, 60 ಮಾರ್ಕ್ಸ್ ಬಗ್ಗೆ ತಲೆ ಕೆಡಿಸಿಕೊಳ್ಳಬಾರದು. 60 ಗೊತ್ತಿಲ್ಲ ಅನ್ನೋದು ಈಗಲೇ ಗೊತ್ತಾಗ್ಬಿಟ್ರೆ, ಗೊತ್ತಿತ್ತಲ್ಲ 40, 40 ಅದುವೇ ಬೇಟಾ. ಯಾರು ಹೇಳ್ತೀರಿ? What do you mean by 40? 40 ಗೊತ್ತಲ್ಲ? No, what do you mean by 40? Pass. ನೀನು ಆದ್ಮೇಲೆ ಇನ್ನು ಬರೀ ಪಾಸ್ ಅಂತೂ ಆಯ್ತು. Be happy. Happy ಆಗಿ ಬರೀ. ಆಯ್ತು, over. 40 marks finish, all known finish. ಅರ್ಥ ಆಯ್ತಾ? ಸಂದರ್ಭ ಅರ್ಥ ಆಯ್ತಾ? 40 marks finish, all known finish, 1 hour finish. Hold on. Manvita, ಮನ್ವಿತನ್ ಮಾತಾಡ್ತಾ ಇದ್ದೀನಿ. 40ಗೆ ಅವಳಿಗೆ ಬಂದಿರೋದು, ಈಗ ಬರುತ್ತಲ್ಲ, 40ಗೆ 7, 7 ಮಾರ್ಕ್ಸ್ ಬಂದಿದೆ. ಒಂದು ನಿಮಿಷ, Who wrote? ಬರ್ದಿದ್ಯಾ ನೀನು? ನೀನು ಬರೆದ್ಮೇಲೆ 40ಗೆ ಎಷ್ಟು? 40 ಅನ್ಕೋ, ನಮ್ಮಪ್ಪನ ಗಂಟೆ ಹೋಗ್ಬೇಕು ಅನ್ಕೋ, ಅನ್ಕೋ, ಭ್ರಮೆ ಅನ್ಕೋ. ಎಷ್ಟು ಬಂತೀಗ? ಎಷ್ಟು ಬಂತು ಅಂತ ತಿಳ್ಕೋಬೇಕು. 40, 40, 40 ಅಂದ್ರೆ ಅರ್ಥ ಏನು? ಪಾಸು. ಹಲೋ, 1 ಅವರ್ ಆಗ್ತಿದ್ದಂಗೆ ಪಾಸ್ ಆಯ್ತು ಅನ್ನೋ ಮೆಸೇಜ್ ಬ್ರೈನ್ ಹೋಗ್ತಿದ್ದಂಗೆ ಬ್ರೈನ್ ಪಟ್ ಅಂತ ಓಪನ್ ಆಗಿ ನೋನನ್ನು ನಿಂತಲ್ಲ, ಅದು ನೋನಾಗಿ ಕನ್ವರ್ಟ್ ಆಗುತ್ತದೆ. ಹೆಂಗಾಯ್ತು ಅಂತ ಕೇಳ್ಬೇಡ, ಅದು ಆವಾಗಲೇ ಆಗೋದು, ಬ್ರೈನೇ ಮಾಡು. ನೋನನ್ನು ನೋನ್ ಆಯ್ತಲ್ಲ, ಕೇಳಿಸ್ಕೊಳ್ಳೋ, ಬರ್ಕೊಂಡೋಗು, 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 ಬರ್ಕೊಂಡೋಗು. ನನ್ನ ನೋಡು ಸಿಚುಯೇಷನ್, ಲಾಸ್ಟ್ ಸಿಚುಯೇಷನ್, 2 ಅವರ್ಸ್ ಆಗಿದೆ. ನೋನು ನೋನನ್ನು ಎರಡು ಮುಗ್ದಿದೆ. 40, 30, 70 ಮಾರ್ಕ್ಸ್ ಮುಗ್ದಿದೆ. ಹೋಲ್ಡ್ ಆನ್. ಮನ್ವಿತಿಗೆ 70 ಬಂದಿರೋದು 17 ಅಷ್ಟೇ. ಆದ್ರೆ ಬರ್ದಿರೋದು ಯಾರು? ನೀನು. 70ಗೆ ಎಷ್ಟು? 70 ಅಂಕ. 70 ಬರ್ದಿದ್ದಂಗೆ 70 ಬಂತು ಅಂತ ಬ್ರೈನ್ ಹೋಗ್ತಿದ್ದಂಗೆ ಬ್ರೈನ್ ಮತ್ತೊಂದ್ಸಲಿ ಓಪನ್ ಆಗಿ ಔಟ್ ಆಫ್ ಸಿಲೆಬಸ್ ಅಂತ ಇದೆಯಲ್ಲ, ಎಲ್ಲೋ ಕೇಳ್ದಂಗಿದೆಯಲ್ಲ, somewhere some may convert as known, some may convert as unknown, some may retain as unknown. Hello, ಎಲ್ಲ ನಾನು ನೋಡಿ, ಒಂದು ನಿಮಿಷ, ಒಂದು ಒಳ್ಳೆ ಸಿಚುಯೇಷನ್ ಹೇಳ್ತೀನಿ.
3 ಗಂಟೆನಲ್ಲಿ ಔಟ್ ಆಫ್ 3 ಅವರ್ಸ್ ಒಂದು 5-10 ಮಿನಿಟ್ಸು ಎಲ್ಲರೂ ಬರೀದೆ ಸುಮ್ಮನೆ ಕೂತಿರಲ್ವಾ? ಸುಮ್ಮನೆ ಕೂರಲ್ವಾ? 10 ನಿಮಿಷ ಸುಮ್ಮನೆ ಕೂತಿರಲ್ವಾ? ಕೂತಿರ್ತಾರೆ, ಎಲ್ಲರೂ ಕೂತಾರೆ. ನೀನೇ ಇಲ್ಲ 10 ನಿಮಿಷ ಬರ್ದಿಲ್ಲ ಅಂತ ಇಟ್ಕೋ. ಬರ್ದ್ಯಾ? ಬರ್ದಿಲ್ಲ. ಬರೀದಿಲ್ಲ, ನಾನು ನೋಡಿ ಚೆನ್ನಾಗಿದೆ ಇದು. ಬರ್ದ್ಯಾ? ಬರಿಯಾ? ಇಲ್ಲ. ಸಂತೋಷ ಆಗಿದ್ದಕ್ಕೆ ಬ್ರೈನ್ ಓಪನ್ ಆಯ್ತಾ? ಇಲ್ಲ. ಬ್ರೈನ್ ಓಪನ್ ಆಗಿದ್ದಕ್ಕೆ ಮುಂದಿನ ಜ್ಞಾಪಕ ಬಂತ? ಹಲೋ, ರೈಟೋ ರಾಂಗೋ? ಫಿಫ್ತ್ ರೂಲ್ ಹೇಳ್ತಾ ಇದ್ದೀನಿ ಈಗ. Fifth rule, brain management technique. ರೈಟೋ ರಾಂಗೋ? ಸುಮ್ಮ ಕೂರಂಗಿಲ್ಲ. 3 ಗಂಟೆ ಒಂದೇ ಆಟ. ಫಿಫ್ತ್ ರೂಲು ಕೇಳಿಸ್ಕೊಳ್ಳಿ ನನ್ನ, ಎಲ್ಲ ಹೇಳ್ಬೇಕೀಗ. ಬರೀ ಮಾರ್ಕ್ಸ್ ಬಂತು, ಮಾರ್ಕ್ಸ್ ಬರ್ದಿದ್ರು ಬಂತು ಅಂತ ಭ್ರಮೆ ತಿಳ್ಕೋ. ಬರೀ ಮಾರ್ಕ್ಸ್ ಬಂತು, ಬ್ರೈನ್ ಓಪನ್. ಬರೀ ಮಾರ್ಕ್ಸ್ ಬಂತು, ಬ್ರೈನ್. ಎಲ್ಲ ಹೇಳಿ, ಬರೀ ಮಾರ್ಕ್ಸ್ ಬಂತು, ಬ್ರೈನ್ ಹೇಳ್ರೋ. ಮಕ್ಕಳೇ, ಪರೀಕ್ಷೆ ಮುಗೀತು. ಏನು ಅಸ್ಯೂಮ್ ಮಾಡ್ಕೊಳಕ್ ಹೋಗ್ಬೇಡಿ. When you assume marks, you make ass of you and me. ಗೊತ್ತಾದ್ರು? So don't worry about the marks. 84 ಬರುತ್ತೆ, 74 ಬರುತ್ತೆ ಅಂತ ಅನ್ಕೋಬೇಡಿ. ನಾಳೆ ಮಾರ್ಕ್ಸ್ ತೊಂದರೆ ಆಗುತ್ತೆ. ಬ್ರೈನ್ ಓಪನ್ ಮಾಡೋದು ಬಹಳ ಮುಖ್ಯ. 84 ಅಲ್ಲ 44 ಅಂತ ರಿಸಲ್ಟ್ ಬಂದಾಗ ಗೊತ್ತಾಗ್ಲಿ. ಅಲ್ಲಿ ತನಕ 84. ಮನೆಗೆ ಹೋಗು, ಒಂದು ಗಂಟೆ ರೆಸ್ಟ್ ತಗೋ, ಮತ್ತೆ ಹಿಂದಿನ ದಿನ ಏನು ಮಾಡಿದೆ ಅದನ್ನೇ ಮಾಡು. ಮಕ್ಕಳೇ, exam is a festival, celebrate. ಪರೀಕ್ಷೆ ಒಂದು ಹಬ್ಬ, ಸಂಭ್ರಮಿಸಿ. ಚಪ್ಪಾಳೆ. 3 ಗಂಟೆ ರಪ್ಪ ಅಂತ ಹೋಗಿದೆ. I strongly suggest ನಿಮಗೆ 4 ದಾರಿಗಳಲ್ಲಿ ಸ್ಟಡಿ ಸ್ಕಿಲ್ಸ್ ಎಲ್ಲ ಸಾಲ್ವ್ ಮಾಡ್ಕೊಂಡ್ಬಿಟ್ರೆ ಮುಂದಿನ ಯೋಜನೆಗಳಲ್ಲಿ any study you go on, you can score 100, you can be better. Summer camp ಮಾಡ್ತೀನಿ 30 ವರ್ಷದಿಂದ. Hundreds of students from all over the state they come. Okay, if you are interested, ಹಾಸನಲ್ಲೇ ಒಂದು ಮಾಡಿ 8 ದಿನದ್ದು 15 ದಿನದ್ದು ಬೇಕಾದ್ರೆ ನಾನೇ ಮಾಡಿಸ್ಕೊಡ್ತೀನಿ. If you can do this, ರಜಾ ಇರುತ್ತಲ್ಲ, ಇಲ್ಲೇ ಮಾಡಿ. ಇಲ್ಲ ನನ್ನ ಸಮ್ಮರ್ ಕ್ಯಾಂಪ್ ಮೈಸೂರಿಗೆ ಬನ್ನಿ, ರೆಸಿಡೆನ್ಷಿಯಲ್. ಇಲ್ಲ ನನ್ನ ಬುಕ್ ಓದಿ, Exam is a festival, celebrate, ಪರೀಕ್ಷೆ ಒಂದು ಕನ್ನಡ ಇಂಗ್ಲೀಷ್ ಎರಡು. ಇಲ್ವಾ, April 26 my birthday, April 26 my birthday. ದೇಶದ ಮೊದಲ, ವಿಶ್ವದಲ್ಲೂ ಎಲ್ಲೂ ಇಲ್ಲ, ಮೊದಲ ಬಾರಿಗೆ study skills, exam skills, career skills, life skills, competitive exam skills ಇದೆಲ್ಲದಕ್ಕೆ ಸೇರಿದಾಗೆ ಒಂದು 500ಗಿಂತ ಜಾಸ್ತಿ ಕನ್ನಡ ಇಂಗ್ಲೀಷಲ್ಲಿ ಸಪ್ರೇಟ್ ಸಪ್ರೇಟಾಗಿ 10-10 ನಿಮಿಷದ ಎಲ್ಲ ಪ್ರಾಬ್ಲಮ್ಗಳು ವೀಡಿಯೋಸ್ ಮಾಡಿ ಆ್ಯಪ್ ಮಾಡಿದ್ದೀನಿ. ನೀವು ಮನೇಲೇ ಕೂತ್ಕೊಂಡು ನನ್ನ ಆ್ಯಪ್ ಜೊತೆಗೆ ಬಂದರೆ all your problems can be solved.
ಇದೆಲ್ಲವೂ ಅಲ್ಲದೆ I have requested the principals, next year ಕ್ಲಾಸಲ್ಲೇ ಇದನ್ನು ಎಲ್ರಿಗೂ ಇದನ್ನು ಒಂದು 20 ಗಂಟೆ, 30 ಗಂಟೆ ಜೂನ್ ಟು ಡಿಸೆಂಬರ್ ಕೊಡೋಕ್ಕೆ ಸಾಧ್ಯನಾ, can you implement this ಅಂತ ಹೇಳಿದ್ದೀನಿ. ನೋಡೋಣ, if that happens, that also is. ಇಲ್ಲಿರೋ 10ನೇ ಕ್ಲಾಸ್ಗಿಂತ ಕಡಿಮೆ ಇರೋರು ನಿಮ್ಮ ಅಪ್ಪ ಅಮ್ಮಂದ್ರೆ ಈಗಲೇ ಹೇಳಿರಿ, ಇಂಥದ್ದೊಂದನ್ನು ಶಾಲೆಗೆ ತಂದರೆ ಒಂದು ಸಣ್ಣ ಫೀಸನ್ನು ಕೊಟ್ಟರೆ ಇದನ್ನು ದೊಡ್ಡ ಕೆಲಸ ಮಾಡಿ ನೀವೆಲ್ಲರೂ ಜಾಣರಾಗಿ, ನೀವೆಲ್ಲರಿಗೂ ಒಳ್ಳೆ ಕೆಲಸ ಸಿಕ್ಕಿ, ನೀವೆಲ್ಲರೂ ಮುಂದಿಂದೆಲ್ಲ ಈಗಲೇ ಸ್ಕಿಲ್ ಕಲಿಬೋದು. ಓಕೆ, ಒಂದೇ ಒಂದು ವಾಕ್ಯ, ಲಾಸ್ಟ್ ವಾಕ್ಯ. ಈಗಲೂ ನಿಮಗೆ 100 ಔಟ್ ಆಫ್ 100 ತರ್ಸಕ್ಕೆ ಒಂದು ಸೂತ್ರ ಕೊಟ್ಟು ಕೊಡ್ಲಾ? ಕೊಡ್ಲಾ? ಸಿಟ್ ಸ್ಟ್ರೈಟ್, ಕೇಳಿಸ್ಕೊಳ್ಳಿ. ಈಗ ಇವತ್ತಿನಿಂದ ಸಂಜೆ 6 ಗಂಟೆಯಿಂದ ಒಂದೇ ಒಂದು ರೂಲ್ ಅಪ್ಲೈ ಮಾಡಿ, ನೀವೆಲ್ಲರಿಗೂ ಚಿಕನ್ 500. ಹೇಳ ಹೇಳ 6 ಗಂಟೆಗೆ ಶುರು ಮಾಡೋಣ. ಒನ್ ಅವರ್ಗೆ ಕೇಳಿಸೋಲ್ಲ, ಒನ್ ಅವರ್ಗೆ ಒಂದು ಮಾರ್ಕ್ ಬಂದು ಹೆಂಗ್ ಬರ್ತಾರೆ ಗೊತ್ತಿಲ್ಲ. You should work on it. ಏನೇ ಮಾಡ್ತೀರೋ ಒನ್ ಅವರ್ ಹಾಕಿದ್ರೆ 6 to 7 o'clock ಬಂತು ಅಂತ ಇಟ್ಕೋ, ಒನ್ ಮಾರ್ಕ್ ಬಂತು. ಇನ್ ಮುಂದಿನ 500 ಅವರ್ಸ್ ಅಲ್ಲಿ 500 ಮಾರ್ಕ್ಸ್ ಬಂತು. ಆ ಥರ ಎಷ್ಟು ರೌಂಡ್ಸ್ ಸಿಗುತ್ತೆ ನಿಮಗೆ ಒನ್ ಅವರ್ಗೆ? ಇಂಥ ಜಾಣರಾದ ನಿಮಗೆ ಒನ್ ಅವರ್ಗೆ ಒನ್ ಮಾರ್ಕ್ ಆಗಲ್ವಾ? ನಮಸ್ಕಾರ.
So children, are you all confident now? Yes. So, are you all going to welcome exam as a festival? Yes. How many of you are very positive and how many of you feel that you can definitely do anything now? So that is the beauty of sir's session. Thanks a lot for the wonderful session, sir. And I'm damn sure every one of you is going to apply whatever sir has suggested. Yes or no, children? Will you all apply? Yes, and I saw some of you jotting down the points as well. So just jotting down is not enough. Maybe I think your brain is open now. All of you are very happy. It was a session filled with lot of humor so that your brain. Thanks a lot for this wonderful session, sir. So now I request you to accept our token of gratitude. I request Principal Sir and Vice Principal Ma'am to join.
ಈ ಕಾರ್ಯಕ್ರಮದಲ್ಲಿ ಶೈಕ್ಷಣಿಕ ಸಂಯೋಜಕರು, ಅಕಾಡೆಮಿಕ್ ಕೋಆರ್ಡಿನೇಟರ್ಸ್, ಯೂನಿಟ್ 1 ಮತ್ತು 2ರ ಶಿಕ್ಷಕ ವೃಂದ, ಆಡಳಿತ ವಿಭಾಗದ ಸಿಬ್ಬಂದಿ ಹಾಗೂ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.